ನಮಸ್ತೆ, ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಉತ್ತರಾಷಾಢ, ಶ್ರವಣ ಹಾಗೂ ಧನಿಷ್ಠ ನಕ್ಷತ್ರ ಸಂಜಾತರಲ್ಲಿ ಉತ್ತರಾಷಾಢ ಹಾಗೂ ಧನಿಷ್ಠ ನಕ್ಷತ್ರ ಸಂಜಾತರಿಗೆ ಈ ತಿಂಗಳು ಅತ್ಯಧಿಕ ಶುಭ ಫಲಗಳುಂಟು. ಶ್ರವಣ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರಫಲ. ಶ್ರವಣ ನಕ್ಷತ್ರವು ಚಂದ್ರನ ನಕ್ಷತ್ರವಾಗಿದ್ದು ಮನೋಕಾರಕ ಚಂದ್ರನ ಸಂಚಾರವೇನಿದೆ ಅದರ ಒಂದು ಫಲದಿಂದಾಗಿ ಶ್ರವಣ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರಫಲವಿರುತ್ತದೆ. ದ್ವಿತೀಯದಲ್ಲಿರುವ ರಾಹು ಹಾಗೂ ಅಷ್ಟಮದಲ್ಲಿರುವ ಕೇತುವಿನ ವ್ಯತಿರಿಕ್ತ ಸಂಚಾರದಿಂದಾಗಿ ವೈಯಕ್ತಿಕ ಹಾಗೂ ಕೌಟುಂಬಿಕ ಜೀವನದಲ್ಲಿ ಹಲವಷ್ಟು ಸಮಸ್ಯೆಗಳು ಉದ್ಭವವಾಗಬಹುದು. ಹಾಗೆಯೇ ಮೊದಲಿಂದ ಕಾಡುತ್ತಿದ್ದಂತಹ ಒಂದು ಸಂಬಂಧ ವಿಚಾರವಾಗಿ ಇರುವಂತಹ ದ್ವಂದ್ವಗಳು, ಗೊಂದಲಗಳು ಎಲ್ಲವೂ ಸಹಿತ ಈ ತಿಂಗಳಲ್ಲಿ ಹೆಚ್ಚಾಗಿ ಕಾಡುವಂತಹ ಸಾಧ್ಯತೆ ಇದೆ. ಇದು ವೈಯಕ್ತಿಕ ಜೀವನದಲ್ಲಿ ಮಾತ್ರವಷ್ಟೇ ಅಲ್ಲ, ಕೌಟುಂಬಿಕ ವಿಚಾರವಾಗಿಯೂ ಸಹಿತ ಹಲವಷ್ಟು ಅಪಾರ್ಥಗಳು, ಕಲಹಕ್ಕೆ ಕಾರಣವಾಗುವಂತಹ ಹಾಗೂ ವಿಷಮವಾದಂತಹ ಸಂದರ್ಭ, ಪರಿಸ್ಥಿತಿಗಳನ್ನು ಮತ್ತು ಸನ್ನಿವೇಶಗಳನ್ನು ನೀವು ಎದುರಿಸಬೇಕಾದೀತು. ಆದರೂ ಶನಿಯ ಮೂರನೇ ಮನೆಯ ಶುಭ ಸಂಚಾರವೇನಿದೆ ನಿಮ್ಮನ್ನು ಎಲ್ಲ ರೀತಿಯ ಕಷ್ಟಗಳಿಂದಲೂ ಸಹಿತ ಆ ಒಂದು ಶನಿಯ ಶುಭ ಪ್ರಭಾವವು ನಿಮ್ಮನ್ನು ಯಾವುದೇ ರೀತಿಯಾದಂತಹ ತೀವ್ರ ತೊಂದರೆಗೆ ಅಥವಾ ಸಮಸ್ಯೆಗೆ ಸಿಲುಕಿಸದಂತೆ ನಿಮಗಾಗುವಂತಹ ಎಲ್ಲ ಅಪಾಯಕಾರಿ ಹಾಗೂ ಗಂಡಾಂತರಕಾರಿ ಘಟನೆಗಳಿಂದ ಶನಿಯೇ ನಿಮ್ಮನ್ನು ಪಾರು ಮಾಡಲಿದ್ದಾನೆ. ನಿಮ್ಮ ಕರ್ಮಸ್ಥಾನದಲ್ಲಿ ಸಂಚರಿಸುವಂತಹ ಆದಿತ್ಯನು ಉದ್ಯೋಗ ಹಾಗೂ ವೃತ್ತಿ ಮತ್ತು ವ್ಯಾಪಾರ ವಿಚಾರದಲ್ಲಿ ನಿಮಗೆ ಎಲ್ಲ ರೀತಿಯಿಂದಲೂ ಒಳ್ಳೆಯದನ್ನೇ ಮಾಡುತ್ತಾನೆ. ಈ ತಿಂಗಳ ವಿಶೇಷವೇನೆಂದರೆ ನಿಮ್ಮ ಪ್ರತಿಯೊಂದು ಕಷ್ಟಗಳಿಗೂ ಸಹಿತ ನಿಮ್ಮ ಆಪ್ತೇಷ್ಟರು, ನೀವು ನಂಬಿರುವಂತಹ ಮಿತ್ರರು ನಿಮಗೆ ಬೆಂಬಲವಾಗಿ ನಿಂತು ನಿಮ್ಮ ಒಂದು ಎಲ್ಲ ಸಂಕಷ್ಟ ನಾಶನಗಳಿಗೆ ಹಾಗೂ ಇಷ್ಟಾರ್ಥ ಸಿದ್ಧಿ ನೆರವೇರಲು ಅವರ ಎಲ್ಲ ರೀತಿಯ ಸಹಾಯವೂ ಬೆಂಬಲವೂ ಹಾಗೂ ನೈತಿಕವಾಗಿ ನಿಮ್ಮಲ್ಲಿ ಹೊಸ ಚೈತನ್ಯ, ಉತ್ಸಾಹ ಮತ್ತು ನಿಮ್ಮ ಕನಸುಗಳು ಈಡೇರಿಸಲು ನಿಮ್ಮಲ್ಲಿ ಒಂದು ಮನೋಶಕ್ತಿ ಹಾಗೂ ಇಚ್ಛಾಶಕ್ತಿಗಳನ್ನು ಹೆಚ್ಚು ಮಾಡಲಿದೆ. ಆತ್ಮಕಾರಕನಾದಂತಹ ಆದಿತ್ಯನ ಈ ಒಂದು ಶುಭಾನುಗ್ರಹದಿಂದ ನೀವು ಎಲ್ಲ ರೀತಿಯ ಕಷ್ಟಗಳನ್ನು ದಾಟಿ ಇರುಸು ಮುರುಸಾದಂತಹ ಬಿಕ್ಕಟ್ಟಿನ ಸನ್ನಿವೇಶಗಳನ್ನು ಸಹಿತ ಯಾವುದೇ ರೀತಿಯಾದಂತಹ ನಷ್ಟವಿಲ್ಲದೆ ನಿಮಗೆ ಏನು ಅಪಾಯವಾಗದಂತೆ ನಿಮ್ಮನ್ನು ಜೋಪಾನವಾಗಿ ಅಪ್ಪ ಮತ್ತು ಮಗ ಅಂದರೆ ಸೂರ್ಯದೇವ ಹಾಗೂ ಶನೈಶ್ವರನು ನಿಮಗೆ ಈ ತಿಂಗಳು ಪೂರ್ತಿ ಬೆಂಗಾವಲಾಗಿ ಇರಲಿದ್ದಾರೆ. ಶನಿಯ ಮೂರನೇ ಮನೆಯ ಶುಭ ಸಂಚಾರ ಹಾಗೂ ಗುರುವಿನ ಗೋಚರ ಫಲದಿಂದ ಆರ್ಥಿಕವಾಗಿ ಈ ತಿಂಗಳು ನೀವು ಎಲ್ಲ ರೀತಿಯಿಂದಲೂ ಸಬಲತೆಯನ್ನು ಹೊಂದಲಿದ್ದೀರಿ. ನಿಮಗೆ ಅನಿರೀಕ್ಷಿತವಾಗಿ ಧನಪ್ರಾಪ್ತಿಯಾಗುವಂತಹ ಸುಯೋಗವು ನವೆಂಬರ್ ತಿಂಗಳ 16ನೇ ತಾರೀಕಿನಿಂದ ಆರಂಭವಾಗಲಿದೆ. ಹಾಗೆಯೇ ನಿಮಗೆ ಬಾಕಿ ಬರಬೇಕಾದಂತಹ ಹಣ, ಆಸ್ತಿ ವ್ಯಾಜ್ಯ ಇತ್ಯರ್ಥಗಳು, ಕಾನೂನಾತ್ಮಕ ಹೋರಾಟಗಳಲ್ಲಿ ಕೋರ್ಟಿನಲ್ಲಿ ನಿಮ್ಮ ಪರವಾದ ತೀರ್ಪು ಅಥವಾ ಒಳ್ಳೆಯ ಬೆಳವಣಿಗೆಗಳು ಆಗಿ ನೀವು ಈ ಎಲ್ಲ ವ್ಯಾಜ್ಯಗಳಲ್ಲಿ ಶತ್ರು ಬಾಧೆಯಿಂದ ದೂರಾಗಿ ಅಂತಿಮವಾಗಿ ಶತ್ರುಗಳ ವಿರುದ್ಧ ವಿಜಯ ಸಾಧಿಸುವಂತಹ ಎಲ್ಲ ಸಾಧ್ಯತೆಗಳು ಇದೆ. ಕೌಟುಂಬಿಕ ವಿಚಾರವಾಗಿ ನಿಮ್ಮ ಬಾಳ ಸಂಗಾತಿಯೊಂದಿಗೆ ಯಾವುದೇ ಕಾರಣಕ್ಕೂ ತೀವ್ರ ಘರ್ಷಣೆಗೆ ಆಸ್ಪದ ನೀಡದಿರಿ. ಹಾಗೆಯೇ ಮಕ್ಕಳ ವಿಚಾರದಲ್ಲಿಯೂ ಸಹಿತ ನೀವು ಸಾಧ್ಯವಾದಷ್ಟು ಮೃದುವಾಗಿ ಮತ್ತು ಹಿತವಚನಗಳಿಂದ ಅವರ ಮಾರ್ಗದರ್ಶನ ಮತ್ತು ಮಕ್ಕಳ ಆರೈಕೆಗಾಗಿ ನೀವೇನು ಮಾಡಲಿದ್ದೀರಿ ಎಂಬುದನ್ನು ಮಕ್ಕಳಿಗೆ ನೀವು ಅರ್ಥ ಮಾಡಿಸಿದರೆ ಸಾಕು. ಈ ತಿಂಗಳ ದ್ವಿತೀಯಾರ್ಧದಲ್ಲಿ ಎಲ್ಲ ವಿಚಾರಗಳಲ್ಲೂ ಸಹಿತ ನಿಮಗೆ ಒಳ್ಳೆಯದೇ ಆಗಲಿದೆ. ಸಂಬಂಧ ನಿಶ್ಚಯ ಯೋಗವೂ ಉಂಟು. ಹಾಗೆಯೇ ನೂತನ ವಾಹನ ಖರೀದಿ, ಉದ್ಯೋಗ ಪ್ರಾಪ್ತಿ ಹಾಗೂ ಉನ್ನತ ವಿದ್ಯಾಭ್ಯಾಸದಲ್ಲಿ ತೇರ್ಗಡೆ, ಸಂದರ್ಶನಗಳಲ್ಲಿ ಜಯ, ಉನ್ನತ ವ್ಯಾಸಂಗಕ್ಕಾಗಿ ವಿದೇಶ ವಾಸ ಮಾಡುವಂತಹ ಯೋಗವು ಈ ನವೆಂಬರ್ ತಿಂಗಳಲ್ಲಿ ಗ್ರಹಗಳ ಶುಭಾನುಗ್ರಹದಿಂದ ನಿಮಗೆ ಲಭಿಸಲಿದೆ. ಮಕರ ರಾಶಿ ಸಂಜಾತರಿಗೆ ಎಲ್ಲ ಸಮಸ್ಯೆಗಳಿಂದ ಹೊರಬರಲು, ನಿಮ್ಮ ಒಂದು ಇಷ್ಟಾರ್ಥಗಳು ನೆರವೇರಲು ಪ್ರತಿನಿತ್ಯವೂ ತಪ್ಪದೆ ಶ್ರೀ ವಿಷ್ಣು ಶತನಾಮ ಸ್ತೋತ್ರ ಹಾಗೂ ಮಂಗಳ ಚಂಡಿಕಾ ಸ್ತೋತ್ರವನ್ನು ಪಠಿಸಿ ಅಥವಾ ಭಕ್ತಿ ಶ್ರದ್ಧೆಗಳಿಂದ ಏಕಾಗ್ರತೆಯಿಂದ ಆಲಿಸಿ. ನಿಮಗೆಲ್ಲ ಒಳಿತುಂಟಾಗಲಿ ಎಂದು ಆ ದೇವನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಲೈಕ್ಸ್ ಕಾಮೆಂಟ್ಸ್ ತಿಳಿಸಿ ಎಂದು ಕೇಳಿಕೊಳ್ಳುತ್ತಾ ಮತ್ತೆ ಮುಂದಿನ ತಿಂಗಳ ಮಾಸಭವಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.